ಹುಬ್ಬಳ್ಳಿ, ಧಾರವಾಡ ಮತ್ತು ಧಾರವಾಡ ಜಿಲ್ಲೆ ವ್ಯಾಪ್ತಿಯಲ್ಲಿ ಇರುವಂತಹ bank, financial institutions, rural banks ಮತ್ತು ಬೇರೆ ಬೇರೆ ಹಣಕಾಸಿನ ವ್ಯವಹಾರ ಮಾಡುವಂತಹ ಆರ್ಥಿಕ ಸಂಸ್ಥೆಗಳ ಜೊತೆ ಒಂದು ಸಭೆಯನ್ನು ಇವತ್ತು ಆಯೋಜನೆ ಮಾಡಲಾಗಿತ್ತು. ಸುಮಾರು 2 ಗಂಟೆಗಳ ಕಾಲ ನಡೆದಂಥ ಈ ಒಂದು ಸಮಾಲೋಚನಾ ಸಭೆಯಲ್ಲಿ ಬ್ಯಾಂಕ್ಗಳಿರ್ಬೋದು, ಕರೆನ್ಸಿ ಚೆಸ್ಟ್ ಇರ್ಬೋದು, ATM centres ಇರ್ಬೋದು, ಆಮೇಲೆ ಹಣವನ್ನು ಹಾಕಲಿಕ್ಕೆ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ತೊಗೊಂಡೋಗುವಂಥದ್ದು, ಚೆಸ್ಟಿಂದ ಬ್ಯಾಂಕಿಗೆ ತೊಗೊಂಡೋಗುವಂಥದ್ದು, ATM ತೊಗೊಂಡೋಗುವಂಥದ್ದು, ಇದರಲ್ಲಿ ಲಾಟ್ ಆಫ್ ಪ್ರೈವೇಟ್ ಪ್ಲೇಯರ್ಸ್ ಕೂಡ ಇನ್ವಾಲ್ವ್ ಆಗಿದ್ದಾರೆ.
ಹಾಂ, ಒಂದಕ್ಕೆ ಆಗಿಡ ನಾವು. ಹ್ಞೂ.
ಅವರೆಲ್ಲರದ್ದು ಸೇರಿದಂತೆ ಒಂದು ಸಭೆಯನ್ನು ಮಾಡಿಬಿಟ್ಟು ಸುರಕ್ಷಿತವಾಗಿ ಹಣವನ್ನು ಟ್ರಾನ್ಸ್ಪೋರ್ಟ್ ಮಾಡುವಂಥದ್ದು ಮತ್ತು ಹೋಲ್ಡ್ ಮಾಡುವಂಥದ್ದು, ಅದಕ್ಕೆ ಏನೇನು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಒಂದು ಆಡಿಟ್ ರೀತಿಯಲ್ಲಿ ಮಾಡಲಾಯಿತು, ಸೆಕ್ಯೂರಿಟಿ ಆಡಿಟ್ ರೀತಿಯಲ್ಲಿ ಮಾಡಲಾಯಿತು.
ಅದು ಬಿಡ್ರಿ, ಅದನ್ನೇನು ಮುಖ ಬರತ್ತ ನೋಡ್ರಿ.
ಸೊ ಈ ಸಂದರ್ಭದಲ್ಲಿ ಸುಮಾರು 250ಕ್ಕೂ ಹೆಚ್ಚು ಬ್ಯಾಂಕ್ ಮತ್ತು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸಿಂದ ಬ್ಯಾಂಕ್ ಅಫಿಷಿಯಲ್ಸು ಮತ್ತು ಈ ಪ್ರೈವೇಟ್ ಪ್ಲೇಯರ್ಸ್ ಯಾರ್ಯಾರಿದ್ದಾರೆ ಅವರೆಲ್ಲ ಬಂದಿದ್ದರು. ಅವ್ರಿಗೆ RBI guidelines ಪ್ರಕಾರ ಏನೆಲ್ಲ ನಿಯಮಗಳನ್ನು ತಗೋಬೇಕು, ಫಾಲೋ ಮಾಡಬೇಕು ಅನ್ನೋಂಥದ್ದನ್ನು ಸೂಚನೆ ನೀಡಲಾಗಿದೆ. ಮುಖ್ಯವಾಗಿ ಒಂದೆರಡು ಘಟನೆಗಳೇನು ಕರ್ನಾಟಕದ ವಿವಿಧ ಭಾಗದಲ್ಲಿ ನಡೆದು ಆ ಘಟನೆ ಹಿನ್ನೆಲೆಯಲ್ಲಿ ಇನ್ನೂ ಹೆಚ್ಚು ಸೆಕ್ಯೂರ್ಡ್ ಆಗಿ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಮಾಡುವಂಥ ಸಂದರ್ಭದಲ್ಲಿ ಇರಬೇಕು ಅನ್ನುವಂಥದ್ದು, ಮತ್ತು ನಮ್ಮ ಹಿರಿಯ ಅಧಿಕಾರಿಗಳು ಕೂಡ ಯಾವ ರೀತಿ ಪೊಲೀಸ್ ಪ್ರೆಸೆನ್ಸ್ ಹೆಚ್ಚಿಗೆ ಇರಬೇಕು, ನಾಕಾ ಪಾಯಿಂಟ್ಗಳನ್ನ ಹೆಚ್ಚಿಗೆ ಹಾಕಬೇಕು, ಮತ್ತು ಪೀಕ್ ಅವರ್ಸಲ್ಲಿ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಪೊಲೀಸ್ ಪ್ರೆಸೆನ್ಸು ಆನ್ ರೋಡ್ಸ್ ಇರಬೇಕು ಅನ್ನೋಂಥದ್ರ ಬಗ್ಗೆ ಕೂಡ ಹಲವು ಸೂಚನೆಗಳು ನೀಡಿದ್ದಾರೆ. ಅದೆಲ್ಲವನ್ನು ಕಟ್ಟುನಿಟ್ಟಾಗಿ ಫಾಲೋ ಮಾಡೋದ್ರ ಮುಖಾಂತರ ಈ ಥರ ಘಟನೆಗಳು ನಮ್ಮ ಧಾರವಾಡ ಜಿಲ್ಲೆ ಮತ್ತು ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟಲ್ಲಿ ಮರುಕಳಿಸ್ದಂಗೆ ಅಥವಾ ಆಗದಂಗೆ ಏನೆಲ್ಲ ಪ್ರಿಕಾಷನರಿ ಮೆಷರ್ಸ್ ತಗೋಬೇಕು ಅನ್ನೋದ್ರ ಬಗ್ಗೆ ಈ ಸಭೆ ಮಾಡಲಾಯಿತು. ಸರಿ.